Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆರೋಗ್ಯಧಾರೆ. ಆರೋಗ್ಯಧಾರೆ.
ಆರೋಗ್ಯಧಾರೆ ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಾರೆ ಡಾಕ್ಟರ್ ಅಕ್ರಂ ಪಾಷಾ ಅವರು, ಉಪನಿರ್ದೇಶಕರು, ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನ್ಯಾಷನಲ್ health ಮಿಷನ್, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಂತ ಹೇಳ್ತಾ ಇದ್ರು. ಈಗ ಎನ್ ಯು ಎಚ್ ಎಂ ಇದೆ. ಇದು ಯಾಕೆ ಪ್ರಾರಂಭವಾಯಿತು? ಏನಿದು N U H M, N R H M, N H M?
N U H M ಅಂದರೆ ನಿಮ್ಮ ಮೊದಲೇ ತಿಳಿದಂಗೆ ಇಷ್ಟು ನ್ಯಾಷನಲ್ ಅರ್ಬನ್ health ಮಿಷನ್, ನಗರ ಆರೋಗ್ಯ ಅಭಿಯಾನ ಇದು. ಆದರೆ ಮೊಟ್ಟ ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಅಲ್ಲದೆ ಇಡೀ ದೇಶದಲ್ಲೇ ಪ್ರಾರಂಭ ಆಗಿದ್ದು ಎನ್ ಆರ್ ಎಚ್ ಎಂ ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ಅದು ರಾಷ್ಟ್ರೀಯ ಗ್ರಾಮೀಣ ಆರೋಗ್ಯ ಅಭಿಯಾನ.
ಹಾ
ಈ ಥರ ಭಾರತ ಸರ್ಕಾರ ಇದನ್ನು ಪ್ರಾರಂಭ ಮಾಡಿತು.
ಹ್ಮ್
ಅದು ಮೊದಲನೇದಾಗಿ ಕರ್ನಾಟಕದಲ್ಲೇ ಅದನ್ನು ಚಾಲನೆ ನೀಡಲಾಯಿತು. ಸೊ ಇದು ಗ್ರಾಮೀಣ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿತ್ತು.
ಹ್ಮ್
ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಜನರಿಗೆ ಆರೋಗ್ಯ ಸೇವೆಗಳು ಸರಿಯಾಗಿ ಸಿಗಲ್ಲ, ಅವ್ರಿಗೆ ತುಂಬ ಇದರ ಅವಶ್ಯಕತೆ ಇರ್ತದೆ ಅಂತ ಹೇಳಿಬಿಟ್ಟು ಆ ಒಂದು ಉದ್ದೇಶದಿಂದ ಅಲ್ಲಿ ಪ್ರಾರಂಭ ಮಾಡಲಾಯಿತು.
ಹ್ಮ್
ಆದರೆ ಬರ್ತಾ ಬರ್ತಾ ನಗರ ಪ್ರದೇಶಗಳಲ್ಲಿ ಸಹ ಇಲ್ಲಿ ಸರ್ಕಾರ ಇದರ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿತು. ನಗರ ಪ್ರದೇಶದಲ್ಲೂ ಸಹ ಬಡವರಿದ್ದಾರೆ, ನಗರ ಪ್ರದೇಶದಲ್ಲೂ ಸಹ ನಮ್ಮಲ್ಲಿ ಸುಮಾರು ಸ್ಲಮ್ಸ್ ಅಂತೀವಿ, ಕೊಳಚೆ ಪ್ರದೇಶಗಳಿದೆ. ಸೊ ಇವರಿಗೆ ಯಾವುದೇ ಒಂದು ಆರೋಗ್ಯ ಸೇವೆ ಸರಿಯಾಗಿ ತಲುಪ್ತಾ ಇಲ್ಲ ಅನ್ನೋ ಒಂದು ಉದ್ದೇಶಕ್ಕಾಗಿ ಇದರ ಬಗ್ಗೆ ಯೋಚನೆ ಮಾಡಿ, ಸೊ ನಗರ ಪ್ರದೇಶಕ್ಕೂ ಸರಿಯಾದ ನಮ್ಮ ಆರೋಗ್ಯ ಸೇವೆ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನ ಅಂತ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಈಗ N R H M, N U H M ಎರಡು ಸೇರಿಬಿಟ್ಟು ಒಂದು ಎನ್ ಎಚ್ ಎಂ ಅಂತ ಇರೋದು.
ಹ್ಮ್
ಸೊ ಎನ್ ಎಚ್ ಎಂ ಅಂದರೆ ಎರಡು ಸೇರಿಸಿರೋದು, ಅದು ನಗರ ಪ್ರದೇಶದ್ದು ಮತ್ತು ಗ್ರಾಮೀಣ ಪ್ರದೇಶ ಸೇರಿಸ್ಬಿಟ್ಟು ಎನ್ ಎಚ್ ಎಂ ಅಂತೀವಿ, ನ್ಯಾಷನಲ್ health ಮಿಷನ್ ಅಂತ ಹೇಳಿ.
ಹ್ಮ್ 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 ಅಂದ್ರೆ ಎನ್ ಎಚ್ ಎಂ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಕೆಳಗಡೆ ಗ್ರಾಮೀಣ ಮತ್ತು ನಗರ ಪ್ರದೇಶ ಬರುತ್ತೆ.
ಹೌದು, ಹೌದು ಹೌದು.
ಆ ರೀತಿಯಲ್ಲಿ ತಿಳ್ಕೋಬಹುದು. ಅಂದ್ರೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯಾವ ಅಂಚಿನಲ್ಲಿರುವ ಗುಂಪುಗಳ ಮೇಲೆ ಅಥವಾ ಜನರ ಮೇಲೆ ಕೇಂದ್ರೀಕರಿಸಲಾಗಿದೆ?
ಈಗ ಎನ್ ಎಚ್ ಎಂ ಅಂದರೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಇದೆಯಲ್ಲ, ಇದು ಎಲ್ಲ ಜನರಿಗೂ ಇದೆ, ಎಲ್ಲ ಜನರಿಗೆ, ಗ್ರಾಮೀಣ ಜನರಿಗೂ ಇದೆ, ನಗರ ಪ್ರದೇಶದ ಜನರಿಗೂ ಇದೆ. ಆದರೆ ನಗರ ಪ್ರದೇಶಗಳಲ್ಲಿ ವಿಶೇಷವಾಗಿ ನಾವು ಅಲ್ಲಿರುವಂಥ ಬಡವರಿರ್ತಾರೆ, ಹಿಂದುಳಿದ ಜನ ಇರ್ತಾರೆ, ಮತ್ತೆ ವಲ್ನರಬಲ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ, ಯಾರಿಗೆ ಎಲ್ಲ ಥರದ ಒಂದು ಆರೋಗ್ಯ ಸೇವೆಗಳು ಸರಿಯಾಗಿ ಸಿಗದಿರೋಂಥದ್ದು, ಮತ್ತು ಅವರಿಗೆ ಬೇರೆ ಬೇರೆ ಕಾಯಿಲೆಗಳಿಗೆ ಜಾಸ್ತಿ ತುತ್ತಾಗುವಂಥ ಪರಿಸ್ಥಿತಿ ಇರುವಂಥ ಜನ ಇರ್ತಾರೆ.
ಹ್ಮ್ ಹ್ಮ್
ಅವರ ಆರ್ಥಿಕ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ ನೋಡಿಬಿಟ್ಟು.
ಹ್ಮ್
ಸೊ ಅಂಥವ್ರಿಗೆ ವಿಶೇಷವಾಗಿ ನಗರ ಆರೋಗ್ಯ ಅಭಿಯಾನದಲ್ಲಿ ಒತ್ತು ಕೊಡ್ತಾ ಇದ್ದೀವಿ ನಾವು.
ಸರಿ, ಈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಕ್ಲಿನಿಕ್ ಅನ್ನೋದು ರಾಜ್ಯದಲ್ಲಿ ಸೇವೆಯನ್ನ ಪ್ರಾರಂಭ ಮಾಡ್ತು. ಈಗ ಒಟ್ಟು ಎಷ್ಟು ಸಂಖ್ಯೆಗಳಿದೆ, ಇದು ಹೇಗೆ ಕೆಲಸ ಮಾಡ್ತಾ ಇದೆ, ಯಾಕೆ ಇದು ಪ್ರಾರಂಭವಾಯಿತು?
ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಕ್ಲಿನಿಕ್ ನಾವು ಅನುಷ್ಠಾನ ಮಾಡಬೇಕಾದ್ರೆ ಸುಮಾರು ಎಂಟುನೂರ ಹದಿನೇಳು ನಮ್ಮ ಕ್ಲಿನಿಕ್ಗಳು ನಮಗೆ ಅವಶ್ಯಕತೆ ಇದೆ ಅನ್ನೋ ಒಂದು ಪ್ರಪೋಸಲ್ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೀವಿ ನಾವು.
ಹ್ಮ್
ಸೊ ಎಂಟುನೂರ ಹದಿನೇಳು ನಮ್ಮ ಕ್ಲಿನಿಕ್ ನಮಗೆ ಅಪ್ರೂವ್ ಆಗಿದೆ. ಈಗ ಸದ್ಯಕ್ಕೆ ಅದರಲ್ಲಿ ಆರುನೂರ ಎಪ್ಪತ್ನಾಲ್ಕು ನಮ್ಮ ಕ್ಲಿನಿಕ್ಗಳು ಈಗ ಕಾರ್ಯನಿರ್ವಹಿಸ್ತಾ ಇದೆ. ಸೊ ಈ ಒಂದು ಅವಶ್ಯಕತೆ ಹೇಗೆ ಬಂತು ಅಂದರೆ, ಈಗ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಂದು ಸಣ್ಣ ಗ್ರಾಮಕ್ಕೂ ಸಹ ಅದು ಯಾವುದೋ ಒಂದು ಆರೋಗ್ಯ ಒಂದು ವ್ಯವಸ್ಥೆಯ ಅಡಿಯಲ್ಲಿ ಬರ್ತಾ ಇತ್ತು. ಅದು ಯಾವುದೇ ಒಂದು ಗ್ರಾಮ ಇರಲಿ, ಅದು ನಾವು ಸಬ್ ಸೆಂಟರ್ ಉಪಕೇಂದ್ರ ಅಂತ ಹೇಳ್ತೀವಿ, ಅದರ ವ್ಯಾಪ್ತಿಗೆ ಬರ್ತಾ ಇತ್ತು.
ಹ್ಮ್
ಅವರಿಗೆ ಏನು ಬೇಕು ಆರೋಗ್ಯ ಸೇವೆ ಎಲ್ಲ ಸಿಗ್ತಾ ಇತ್ತು. ಆದರೆ ನಗರ ಪ್ರದೇಶದಲ್ಲಿ ಈ ಥರ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಈಗ ನಗರ ಪ್ರದೇಶದಲ್ಲಿ ಮುಂಚೆ ಮುಂಚೆಯಿಂದ ಏನಿತ್ತು ನಗರ ಪ್ರದೇಶದಲ್ಲಿ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಮುಂಚೆಯಿಂದ ಇತ್ತು.
ಹೌದು.
ಈಗ ನಮ್ಮ ರಾಜ್ಯದಲ್ಲಿ ಸುಮಾರು ಮುನ್ನೂರ ಅರವತ್ತು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿವೆ.
ಹ್ಮ್ ಹ್ಮ್
ಆದರೆ ಈಗ ನಮ್ಮ ರಾಜ್ಯದ ನಾವು ಜನಸಂಖ್ಯೆ ಹೇಳಬೇಕಾದ್ರೆ ನಗರ ಪ್ರದೇಶಗಳಲ್ಲಿ ತಗೊಂಡ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ಸುಮಾರು ನಲವತ್ತು ಶೇಕಡ ನಲವತ್ತಷ್ಟು ಜನ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸುಮಾರು ಮೂರು ಪಾಯಿಂಟ್ ಒಂದು ಏಳು ಕೋಟಿ ಜನ ನಮ್ಮ ರಾಜ್ಯದಲ್ಲಿ ಅವರು ನಗರ ಪ್ರದೇಶಗಳಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಕನಿಷ್ಠ ಶೇಕಡ ನಲವತ್ತು ಜನಸಂಖ್ಯೆ ಇವರಿಗೆಲ್ಲ ನಾವೇನು ಹೇಳ್ತೀವಿ ಅಂದ್ರೆ ವಲ್ನರಬಲ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ. ಸೊ ಇವರಿಗೆ ವಿಶೇಷವಾದ ಒಂದು ಆರೋಗ್ಯ ಸೇವೆ ಅವಶ್ಯಕತೆ ಇರ್ತದೆ. ಸೊ ಅವರಿಗಾಗಿ ಮುಂಚೆಯಿಂದಲೂ ಸಹ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತಿತ್ತು. ಆದರೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಏನು ಹೇಳ್ತೀವಿ, ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದ್ರೆ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಂದ್ರೆ ನಗರ ವ್ಯಾಪ್ತಿಯಲ್ಲಿ ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಹ್ಮ್
ಇದು ಎಲ್ಲ ಜನಸಂಖ್ಯೆಗೆ ಆರೋಗ್ಯ ಸೇವೆ ಕೊಡಲಿಕ್ಕೆ ಅಷ್ಟೊಂದು ಸಂಖ್ಯೆಯಲ್ಲಿ ಇರಲಿಲ್ಲ. ಯಾಕಂದರೆ ಈಗ ಭಾರತ ಸರ್ಕಾರ ಏನು ಹೇಳ್ತು ಅಂದರೆ ನೀವು ಐವತ್ತು ಸಾವಿರ ಜನಸಂಖ್ಯೆಗೆ ಒಂದು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಇರಬೇಕು.
ಹ್ಮ್
ಆ ಐವತ್ತು ಸಾವಿರ ಜನಸಂಖ್ಯೆಯಲ್ಲೇ ಸಹ ನಾವು ಮುನ್ನೂರ ಅರವತ್ತೈದು ತಗೊಂಡ್ರೆ ಮೂರು ಕೋಟಿ ಹತ್ತೊಂಬತ್ತು ಲಕ್ಷ ಜನರಿಗೆ ಅದು ಸಾಕಾಗ್ತಾ ಇರಲಿಲ್ಲ. ಸೊ ಕರ್ನಾಟಕ ಸರ್ಕಾರ ಒಂದು ಇದರಲ್ಲಿ ಒಂದು ಹೆಜ್ಜೆ ಮುಂದೆ ಹೋಗಿ ಯಾವ್ಯಾವ ಜನಸಂಖ್ಯೆ ಈ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಬರ್ತಿಲ್ವೋ, ಯಾರ್ಯಾರು ಇದರಿಂದ ವಂಚಿತರಾಗಿದ್ದಾರೋ ಅವ್ರಿಗೂ ಸಹ ನಾವು ಆರೋಗ್ಯ ಸೇವೆ ಕೊಡಬೇಕು ಅಂತ ಹೇಳಿ ಅಂಥವ್ರಿಗೆ ಮ್ಯಾಪ್ ಮಾಡಿ ನಾವು ಅಲ್ಲಿ ಎಲ್ಲ ಸ್ಥಳಗಳಲ್ಲಿ ನಮ್ಮ ಕ್ಲಿನಿಕ್ ಅಂತ ಹೇಳಿ ಅದನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಹ್ಮ್ ಪ್ರಾರಂಭ ಮಾಡಿದ್ದು.
ಅಂದರೆ ನಮ್ಮ ಕ್ಲಿನಿಕ್ ಅಂದರೆ ಸುಲಭವಾಗಿ ಹೇಳಬೇಕಾದ್ರೆ ಉಪಕೇಂದ್ರ ಅಂತ ಏನು ಹೇಳ್ತೀವಿ ನಾವು ಗ್ರಾಮೀಣ ಪ್ರದೇಶದಲ್ಲಿ, ಅದೇ ಥರ ನಮ್ಮ ಕ್ಲಿನಿಕ್ ನಗರ ಪ್ರದೇಶದಲ್ಲಿ ಇರ್ತದೆ.
ಹ್ಮ್ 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 ಇಲ್ಲಿ ಯಾವ್ಯಾವ ಸೌಲಭ್ಯಗಳು ಸಿಗತ್ತೆ ನಮ್ಮ ಕ್ಲಿನಿಕ್ನಲ್ಲಿ?
ನಮ್ಮ ಕ್ಲಿನಿಕ್ನಲ್ಲಿ ನಾವು ಎಲ್ಲ ಜನರಿಗೂ ಸಹ ಹನ್ನೆರಡು ಪ್ಯಾಕೇಜ್ ಆಫ್ ಸರ್ವಿಸ್ ಅಂತ ಹೇಳ್ತೀವಿ, ಟ್ವೆಲ್ ಪ್ಯಾಕೇಜ್ ಸರ್ವಿಸ್ ಅಂತ ಹೇಳ್ತೀವಿ.
ಹ್ಮ್
ಒಂದು ನಿಮಗೆಲ್ಲ ಗೊತ್ತಿದೆ, ನಮ್ಮ ಕ್ಲಿನಿಕ್ಕಲ್ಲಿ ಒಬ್ಬ ವೈದ್ಯರು ಇರ್ತಾರೆ, ಜೊತೆಗೆ ಸ್ಟಾಫ್ ನರ್ಸ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ. ಮತ್ತೆ ಆ ಒಂದು ನಮ್ಮ ಕ್ಲಿನಿಕ್ ವ್ಯಾಪ್ತಿಗೆ ಬರೋ ಜನಸಂಖ್ಯೆಯಲ್ಲಿ ಹೋಗಿ ಔಟ್ರೀಚ್ ಕ್ಯಾಂಪ್ ಮಾಡ್ತೀವಿ. ಅಂದರೆ ಸಮುದಾಯದಲ್ಲಿ ಹೋಗಿ ಅವರಿಗೆ ತಿಳುವಳಿಕೆ ನೀಡೋದಾಗ್ಲಿ, ಒಂದು ಸರ್ವಿಸ್ ಕೊಡೋದಾಗ್ಲಿ, ಅದಕ್ಕೆ ಒಬ್ಬ ಎ ಎನ್ ಎಂ ಅಂತ ಇರ್ತಾರೆ, ಇಲ್ಲ ಹೆಚ್ ಐ ಅಂತ ಹೇಳ್ತೀವಿ ನಾವು. ಪುರುಷರ ಹೆಚ್ ಐ ಇರ್ಬೋದು, ಇಲ್ಲ ಅಂದ್ರೆ ಎನ್ ಎಂ ಇರ್ಬೋದು. ಸೊ ಇವರೆಲ್ಲ ನಮ್ಮ ಕ್ಲಿನಿಕ್ ಅಲ್ಲಿ ಇರ್ತಾರೆ. ಸೊ ಇದರಲ್ಲಿ ಏನಾಗ್ತದೆ, ಈಗ ವೈದ್ಯರಿದ್ದಾರೆ ಅಂದ್ರೆ ಜನರಿಗೆಲ್ಲ ಅಲ್ಲಿ ಬಂದವರಿಗೆಲ್ಲ ಎಲ್ಲಾ ತರದ ಉಪಚಾರ, ಬೇಸಿಕ್ ಪ್ರೈಮರಿ ಕೇರ್ ಏನಿದೆ ಅದನ್ನೆಲ್ಲ ಅಲ್ಲಿ ಕೊಡ್ತಾರೆ. ಸಣ್ಣ ಪುಟ್ಟ ಏನೇ ಒಂದು ಅವರಿಗೆ ಜ್ವರ ಇರ್ಬೋದು, ಕೆಮ್ಮಲು, ನೆಗಡಿ, ಹೊಟ್ಟೆ ನೋವು, ಈ ಥರದ್ದು ಏನೇ ಒಂದು ಬರಲಿ ಅದಕ್ಕೆಲ್ಲ ಅವರಿಗೆ ಔಷಧಿ ಕೊಡೋದು ಇದ್ದೇ ಇದೆ. ಅದರಲ್ಲದಿರ ಈ ಹನ್ನೆರಡು ಥರದ ಬೇರೆ ಸೇವೆಗಳು ಅಂದರೆ ನಮ್ಮ ಕ್ಲಿನಿಕ್ಕು ಮತ್ತು ಆ ಸಿಬ್ಬಂದಿ, ಎ ಎನ್ ಎಂ ಯಾರಿದ್ದಾರೆ ಅವರಾಗಲಿ, ಹೆಚ್ I ಆಗಲಿ ಅವರು, ಮತ್ತು ಅಲ್ಲಿರುವಂಥ ಅಲ್ಲಿ ಸ್ಟಾಫ್ ನರ್ಸು, ಇವರೆಲ್ಲ ಜವಾಬ್ದಾರಿ ಏನಂದರೆ ಆ ನಮ್ಮ ಕ್ಲಿನಿಕ್ ವ್ಯಾಪ್ತಿಯಲ್ಲಿ ಬರುವಂಥ ಜನರಲ್ಲಿ ಗರ್ಭಿಣಿ ಎಷ್ಟು ಜನ ಇದ್ದಾರೆ ನೋಂದಣಿ ಮಾಡೋದು, ಮತ್ತು ಗರ್ಭಿಣಿಯವರಿಗೆ ಲಸಿಕೆ ಕೊಡುವಂಥದ್ದು, ಅವ್ರಿಗೇನಾದ್ರು ರಕ್ತಹೀನತೆ ಇದೆಯಾ ಅಂತ ಹೇಳಿ ನಮ್ಮ ಕ್ಲಿನಿಕ್ಕಲ್ಲೇ ನಾವು ಒಂದು ಪರೀಕ್ಷೆ ಮಾಡ್ತೀವಿ.
ಪರೀಕ್ಷೆಯನ್ನ
ಪರೀಕ್ಷೆ ಮಾಡಿಬಿಟ್ಟು ಅವರಿಗೆ ಆ ರಕ್ತಹೀನತೆ ಇದ್ದರೆ ಅವರಿಗೆ ಔಷಧಿ ಅಲ್ಲಿ ಉಚಿತ ಕೊಡುವಂಥದ್ದು. ಅದಾದಮೇಲೆ ಈಗ ಜನನ, ಶಿಶು ಜನನ ಆಗ್ತದೆ ಅಲ್ಲಿ. ಅಂದರೆ ನಮ್ಮಲ್ಲಿ ಡೆಲಿವರಿಗೆ ಅಲ್ಲಿ ಏನು ಫೆಸಿಲಿಟಿ ಏನಿರಲ್ಲ ನಮ್ಮ ಕ್ಲಿನಿಕಲ್ಲಿ. ಆದರೆ ಶಿಶು ಜನನ ಆದ ಮೇಲೆ ಆ ಮಗುಗೆ ಬೇಕೋ ಬೇಕಾಗಂಥ ಏನು ಇಮ್ಯುನೈಸೇಷನ್ ಚಿಕಿತ್ಸೆ, ಲಸಿಕಾ ವ್ಯವಸ್ಥೆ ಏನಿದೆ ಅದು ಸಹ ನಮ್ಮ ಕ್ಲಿನಿಕಲ್ಲಿ ಸಿಗ್ತದೆ. ಅದಲ್ದಿರ ಈಗ ಬೇರೆ ಯಾವುದೇ ಥರದ ಒಂದು ಸಾಂಕ್ರಾಮಿಕ ರೋಗಗಳಿದೆ, ಮಲೇರಿಯಾ ಇರ್ಬೋದು, ಡೆಂಗ್ಯೂ ಇರ್ಬೋದು, ಚಿಕನ್ ಗುನ್ಯಾ ಇರ್ಬೋದು, ಇಲ್ಲ ಬೇರೆ ಥರದ್ದು ಈಗ ಕ್ಷಯರೋಗ ಇರ್ಬೋದು, ಕುಷ್ಠರೋಗ ಇರ್ಬೋದು, ಇದಕ್ಕೇನಾದರೂ ಬೇಗ ಔಷಧಿ ಏನಾದರೂ ಬೇಕಾ, ಇದೆಲ್ಲ ನಮ್ಮ ಕ್ಲಿನಿಕಲ್ಲೂ ಸಹ ಸಿಗ್ತದೆ.
ಅಂದ್ರೆ ಇಂಥ ತೀವ್ರವಾದ ಕಾಯಿಲೆಗಳು ಔಷಧಿ ತಗೊಳ್ತಾ ಇರ್ತಾರೆ, ಔಷಧಿ ಮುಗ್ದಿದೆ ಅಂತ ಹೇಳಿದಾಗ ದೂರದಲ್ಲಿ ಹೋಗಿ ಖರೀದಿ ಮಾಡೋ ಬದಲು ಇಲ್ಲೂ ಸಿಗತ್ತೆ ಅಂತ ಹೇಳ್ತಾ ಇದ್ದೀರಾ.
ಇಲ್ಲೂ ಸಿಗ್ತದೆ, ಎಲ್ಲ ವ್ಯವಸ್ಥೆ ಇದೆ. ಅದಲ್ದಿರ ಈಗ ವಿಶೇಷವಾಗಿ ಅಸಾಂಕ್ರಾಮಿಕ ರೋಗಗಳು ಅಂತ ಹೇಳ್ತೀವಿ, ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ. ನಗರ ಪ್ರದೇಶದಲ್ಲಿ it's A big challenge ನಾವು, ಯಾಕಂದರೆ ಎಲ್ಲ ನಗರ ಪ್ರದೇಶಗಳಲ್ಲಿ ಜಾಸ್ತಿ ಎನ್ ಸಿ ಡಿ ಅಂದರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಏನಿದೆ ಇದು ಜಾಸ್ತಿ ಇರೋದು ನಗರ ಪ್ರದೇಶಗಳಲ್ಲೇ. ಸೊ ಹಾಗಾಗಿ ಇದಕ್ಕೆ ಬೇಕಾಗಿರುವಂಥ ಒಂದು ವ್ಯವಸ್ಥೆ ನಮ್ಮ ಕ್ಲಿನಿಕಲ್ಲಿದೆ. ಅಂದರೆ ಈಗ ಅಲ್ಲಿ ಹೋಗೋ ಜನರಿಗೆ ಹೆಚ್ಚು ರಕ್ತ ಒತ್ತಡ ಇದೆಯಾ ಅದನ್ನು ಪರೀಕ್ಷೆ ಮಾಡುವಂಥದ್ದು, ಅಲ್ಲಿ ಹೋಗೋ ಹೋದವರಿಗೆ ಅವರಿಗೆ ಡಯಾಬಿಟಿಸ್ ಇದೆಯಾ, ಸೊ ಅದನ್ನು ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಅದಲ್ಲಿದೆ. ಮತ್ತು ನಮ್ಮ ಕ್ಲಿನಿಕ್ಗೆ ಬಂದವರಿಗೆ ಅಲ್ಲಿರೋರಿಗೆ ಈಗ ಬೇರೆ ಥರದ್ದು ಕ್ಯಾನ್ಸರ್ ಅಂತ ಇರ್ಬೋದು, ಈಗ ಬಾಯಿ ಬಾಯಿ ಕ್ಯಾನ್ಸರ್ ಇರ್ಬೋದು, ಸ್ತನ ಕ್ಯಾನ್ಸರ್ ಇರ್ಬೋದು ಮಹಿಳೆಯರಿಗೆ, ಮತ್ತು ಗರ್ಭಕಂಠ ಕ್ಯಾನ್ಸರ್ ಅಂತ ಹೇಳ್ತೀವಿ ಅದಿರ್ಬೋದು.
ಕ್ಯಾನ್ಸರ್
ಇದನ್ನೆಲ್ಲ ಸ್ಕ್ರೀನ್ ಮಾಡೋ ವ್ಯವಸ್ಥೆ ನಮ್ಮ ಕ್ಲಿನಿಕಲ್ಲಿ ಇರ್ತದೆ, ನಮ್ಮ ಕ್ಲಿನಿಕಲ್ಲಿ. ಮತ್ತು ಅದಲ್ದಿರಾನೆ ಈಗ ಮಧುಮೇಹ ಇರ್ ಇರ್ಬೋದು, ಇಲ್ಲ ಹೆಚ್ಚು ರಕ್ತ ಒತ್ತಡ ಇರ್ಬೋದು, ಈ ಥರ ಕಾಯಿಲೆಗಳಿಗೆ ಔಷಧಿನೂ ಉಚಿತವಾಗಿ ಅಲ್ಲಿ ನಮ್ಮ ಕ್ಲಿನಿಕಲ್ಲಿ ಕೊಡ್ತೀವಿ.
ಡಾಕ್ಟರ್, ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ನಮ್ಮ ಕ್ಲಿನಿಕಲ್ಲಿ ಇಷ್ಟೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ, ಫ್ರೀಯಾಗಿ ಉಚಿತವಾಗಿ ಔಷಧಿಗಳನ್ನ ಕೊಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದೀರಾ. ಇಲ್ಲಿ ಯಾವ ತರದ ಜನರು ಬರ್ತಾ ಇದ್ದಾರೆ, ಅವರ ಪ್ರತಿಕ್ರಿಯೆ ಹೇಗಿದೆ?
ನಮ್ಮ ಕ್ಲಿನಿಕ್ಗೆ ಮುಖ್ಯವಾಗಿ ನಾವೇನು ಮಾಡ್ತೀವಿ, ಎಲ್ಲಿ ಜಾಸ್ತಿ ಈ ಸ್ಲಮ್ಸ್ ಇದೆಯಲ್ಲ, ಆ ಒಂದು ಪಾಪ್ಯುಲೇಷನ್ನ ನೋಡಿ ಅಲ್ಲಿ ಮ್ಯಾಪ್ ಮಾಡಿ ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ. ಯಾಕಂದರೆ those are all the people who are all vulnerable. So ಅವ್ರಿಗೆಲ್ಲ ಮ್ಯಾಪಿಂಗ್ ಮಾಡಿ ಆದಷ್ಟು ಅಲ್ಲೇ ಮಾಡಿದ್ದೀವಿ. ಸೊ ಈ ಥರ ಈ ಬಡವರಿಗೆ ಮತ್ತು ವಲ್ನರಬಲ್ ಪಾಪ್ಯುಲೇಷನ್ ಇರುವಂಥ ಜನರಿಗೆ ಅಲ್ಲಿ ಬರ್ತಿದ್ದಾರೆ, ಆ ಜನ ಎಲ್ಲ ಬರ್ತಿದ್ದಾರೆ.
ಹ್ಮ್ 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 ಅಂದ್ರೆ ನೀವೇ ಗುರ್ತಿಸಿರ್ತೀರಾ ಅವರು ಇಂತಿಂಥವ್ರು ಇಂತಿಂಥ ಏರಿಯಾದಿಂದ ಬರ್ತಾರೆ ಅಂತ ನೀವೇ ಗುರ್ತಿಸ್ತಾ ಇದ್ದೀರಾ, ಅಥವಾ ಬೇರೆ ಯಾರೇ ಬಂದರೂ ಅವರಿಗೆ ಅಲ್ಲಿ ಸೌಲಭ್ಯಗಳು ಸಿಗುತ್ತಾ?
ಯಾರು ಬಂದರೂ ಸೌಲಭ್ಯ ಸಿಗ್ತದೆ, ಅವರೇ ಬರ್ಬೇಕಂತೇನಿಲ್ಲ.
ಹಾ ಹಾ
ದೇರ್ಸ್ ನೋ ರೆಸ್ಟ್ರಿಕ್ಷನ್ ಏನು ಆ ಥರ ಏನಿಲ್ಲ.
ಹಾ
ಅಂದರೆ ನಾವು ಅವ್ರಿಗೆ ಜಾಸ್ತಿ ಅನುಕೂಲ ಆಗಲಿ ಅವರಿಗೆ ಅಂಥೇಳಿ ಆ ಥರ ಪ್ರಾರಂಭ ಮಾಡಿರ್ತೀವಿ.
ಹಾ ಹಾ
ಈಗ ಸಾಮಾನ್ಯವಾಗಿ ಹೇಳಬೇಕಾದ್ರೆ, ಈಗ ನಾನು ಎನ್ ಸಿ ಡಿ ಅಂತ ಏನು ಹೇಳಿದೆ, ಆ ಎನ್ ಸಿ ಡಿ ಕಾಯಿಲೆ ಜಾಸ್ತಿ ಇರೋದೇ ಮಧ್ಯಮ ವರ್ಗದವರಿಗೆ, ಇಲ್ಲ ಹೈ ಪ್ರೊಫೆಷನಲ್ಸ್ಗೆ ಮತ್ತು ಹೈ ಮಿಡ್ಲ್ ಕ್ಲಾಸ್ ಪೀಪಲ್ ಅವರೆಲ್ಲ ಜಾಸ್ತಿ ಇರ್ತಾರೆ, ಅವರೆಲ್ಲ ಬರ್ತಿದ್ದಾರೆ ನಮ್ಮಲ್ಲಿ.
ಹ್ಮ್ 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 ಹ್ಮ್
ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ನೋ ಹೇಳಬೇಕಾದ್ರೆ ಕೋವಿಡ್ ಏನಾಯಿತು, ಅದಾದಮೇಲೆ ಎಲ್ಲ ಜನರಿಗೂ ಸಹ, ಬಡವರಿಗೂ ಸಹ ಮತ್ತು ಎಲೈಟ್ ಪಾಪ್ಯುಲೇಷನ್ ಇದೆಯಲ್ಲ ಅವರಿಗೆಲ್ಲ ಒಂದು ನಮ್ಮಲ್ಲಿ ಸರ್ಕಾರದ ಒಂದು ವ್ಯವಸ್ಥೆ ಇದೆ, ಒಂದು ಆರೋಗ್ಯದ ಒಂದು ಸಂಸ್ಥೆ ಇದೆ ಅಂತ ಎಲ್ರಿಗೂ ಗೊತ್ತಾಗ್ಬಿಡ್ತು ಆವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಅದರ ಪರಿಣಾಮ ಏನಂದರೆ ಈಗ ಅವರೆಲ್ಲ ನಮ್ಮ ಕ್ಲಿನಿಕ್ಗೂ ಬರ್ತಿದ್ದಾರೆ, ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಬರ್ತಿದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ಬೇಕಾಗಿರುವಂಥ ನಾನು ಹೇಳ್ತನಲ್ಲ ಎನ್ ಸಿ ಡಿ ಡ್ರಗ್ಸ್ ಅಂತ ಏನು ಹೇಳಿದೆ, ಹೈಪರ್ ಟೆನ್ಷನ್, ಬಿ ಪಿ ಬೇರೆ ಇದೆಲ್ಲ ನಮ್ಮಲ್ಲಿ ವ್ಯವಸ್ಥೆ ಇದೆ.
ಹ್ಮ್ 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 ಒಟ್ಟಾರೆ ಹೇಳಬೇಕು ಅಂತಂದ್ರೆ ಬಡವರಿಗೆ ಅಥವಾ ಆರೋಗ್ಯ ವಂಚಿತರಿಗೆ ಇದು ಶುರುವಾದಂಥ ಕೇಂದ್ರ ಆದ್ರೂ ಕೂಡ ಹತ್ತಿರದಲ್ಲೇ ಸಿಗುವಂಥ ಎಲ್ಲಾ ಸೌಲಭ್ಯ ಇರೋದ್ರಿಂದ ಎಲ್ಲಾ ವರ್ಗದ ಜನರು ಇಲ್ಲಿಗೆ ಬರ್ತಾ ಇದ್ದಾರೆ, ಸೌಲಭ್ಯವನ್ನು ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಬಹುದು.
ಆ ಥರ ಎಲ್ಲ ಜನ ಬರ್ತಿದ್ದಾರೆ ಬರ್ತಿದ್ದಾರೆ.
ಆಯ್ತು, ಈಗ ನಮ್ಮ ಕ್ಲಿನಿಕ್ ಬಗ್ಗೆ ಇಷ್ಟೆಲ್ಲ ಮಾಹಿತಿಯನ್ನ ನೀಡಿದ್ರಿ. ನಾವು ಕೇಳಿದ್ದೀವಿ ಆಯುಷ್ಮತಿ ಕ್ಲಿನಿಕ್ ಅಂತ ಕೂಡ ಇದೆ ಅಂತ. ಹೀಗಂದ್ರೆ ಏನು, ಇದು ಯಾಕೆ ಪ್ರಾರಂಭವಾಯಿತು?
ಆಯುಷ್ಮತಿ ಕ್ಲಿನಿಕಲ್ಲಿ ನಾವಿಲ್ಲಿ ತಜ್ಞ ವೈದ್ಯರ ಒಂದು ನಾವು ಅವ್ರಿಗೆ ಸೇವೆ ಕೊಡಬೇಕು ಜನರಿಗೆ ಅಂತ ಹೇಳಿ. ಅಂದರೆ ನಾವು ಪ್ರಾಥಮಿಕವಾಗಿ ಏನು ಆರೋಗ್ಯ ಸೇವೆ ಕೊಡ್ತಾ ಇದ್ದೀವಿ, ಅದಲ್ದಿರ ತಜ್ಞ ವೈದ್ಯರ ಸೇವೆ ಸಹ ಅವರಿಗೆ ಸ ಒದಗಿಸಬೇಕು ಅನ್ನೋದೊಂದು. ಎರಡನೇ ಉದ್ದೇಶ ಏನಂದರೆ, ಈಗ ನಮ್ಮದು ನಗರ ಪ್ರದೇಶಕ್ಕೆ ಸೀಮಿತವಾದಂತಹ ಎನ್ ಯು ಎಚ್ ಎಂ ಅಂತ ಹೇಳಿದರೆ ಅಲ್ಲಿ ಒಂದು ತಾಲೂಕು ಆಸ್ಪತ್ರೆಯೂ ಇರ್ತದೆ, ಜಿಲ್ಲಾ ಆಸ್ಪತ್ರೆಯೂ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೆಲ್ಲ ಏನಾಗ್ತಿದೆ, ಒತ್ತಡ ಜಾಸ್ತಿ ಆಗ್ತಾಯಿದೆ. ಅಲ್ಲಿರುವಂಥ ವೈದ್ಯರಿಗೆ, ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಕೆಲವು ಒತ್ತಡ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದೊಂದೇ ಅಲ್ಲ, ಮತ್ತು ಜನರಿಗೂ ಸಹ ಅವರ ಮನೆ ಹತ್ತಿರದಲ್ಲೇ ಒಂದು ವಿಶೇಷವಾಗಿ ಯಾಕೆ ತಜ್ಞರ ವ್ಯವಸ್ಥೆ ಒಂದು ಸೇವೆ ತಲುಪಬಾರದು ಅನ್ನೋ ಒಂದು ಒಂದು ವಿಶೇಷವಾದ ಚಿಂತನೆಯಿಂದ ನಮ್ಮ ಕರ್ನಾಟಕ ಸರ್ಕಾರ ಆಯುಷ್ಮತಿ ಕ್ಲಿನಿಕ್ ಅಂತ ಪ್ರಾರಂಭ ಮಾಡಬೇಕು ಅಂತ. ಇದು ಕೇಂದ್ರ ಸರ್ಕಾರದ ಯೋಜನೆ ಆದರೂ ಸಹ ಸರ್ಕಾರನೂ ಇದರಲ್ಲಿ ತುಂಬ ಆಸಕ್ತಿ ವಹಿಸಿ ಇದನ್ನು ಮಾಡಲಿಕ್ಕೆ ಕಳೆದ ವರ್ಷ ನಮ್ಮಲ್ಲಿರುವಂಥ ಮುನ್ನೂರ ಅರವತ್ತೈದು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸುಮಾರು ನೂರ ನಲವತ್ತು ಎಂಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ನಾವು ಆಯುಷ್ಮತಿ ಕ್ಲಿನಿಕ್, ಆಯುಷ್ಮತಿ ಕ್ಲಿನಿಕ್ ಅಂದರೆ it is polyclinic ಥರ.
ಹ್ಮ್ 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 ಹ್ಮ್
ಸೊ ನಾವು ಅದನ್ನು ಆಯುಷ್ಮತಿ ಕಾರ್ನರ್ ಪಾಲಿಕ್ಲಿನಿಕ್ ಅಂತ ಕರಿತೀವಿ.
ಹ್ಮ್
ಸೊ ಅಲ್ಲಿ ತಜ್ಞ ವೈದ್ಯರ ವ್ಯವಸ್ಥೆ ಸಿಗ್ತದೆ. ಆದರೆ ಈಗ ತಾಲೂಕು ಆಸ್ಪತ್ರೆಯಲ್ಲಿ ಇರುವಂಥ ತಜ್ಞ ವೈದ್ಯರು ಪ್ರತಿ ದಿವಸ ಅವರು ಹೇಗೆ ಅಲ್ಲಿ ವ್ಯವಸ್ಥೆ ಅವ್ರದ್ದು ಸೇವೆ ದೊರಕ್ತದೆ ಆ ಥರ ಇರಲ್ಲ.
ಹ್ಮ್
ವಾರಕ್ಕೆ ಒಂದು ದಿವಸ, ಒಂದು ನಿರ್ಧಾರಿತ ದಿವಸ ತಂದು, ಈಗ ಒಂದು ದಿವಸ ಇ ಎನ್ ಟಿ ತಜ್ಞರು, ಕಿವಿ ಮೂಗು ಗಂಟಲು ತಜ್ಞರು ಬರ್ತಾರೆ, ಇನ್ನೊಂದು ದಿವಸ ನೇತ್ರ ತಜ್ಞರು ಬರ್ತಾರೆ, ಇನ್ನೊಂದು ದಿವಸ ಜನರಲ್ ಮೆಡಿಸಿನ್ ಅಂತ ಹೇಳ್ತೀವಿ ಅವರು ಬರ್ತಾರೆ, ಇನ್ನೊಂದು ದಿವಸ ಮೂಳೆ ತಜ್ಞರು ಬರ್ತಾರೆ.
ಹ್ಮ್ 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 ಹ್ಮ್
ಇದು ನಾವು ಫಿಕ್ಸ್ ಮಾಡಿರ್ತೀವಿ. ಆದರೆ ಈ ವ್ಯವಸ್ಥೆ ನಮ್ಮ ಕ್ಲಿನಿಕ್ಕಲ್ಲಿಲ್ಲ, ಈ ವ್ಯವಸ್ಥೆ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿದೆ.
ಹ್ಮ್
ಅಲ್ಲಿ ಈ ಆಯುಷ್ಮತಿ ಕ್ಲಿನಿಕ್ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್
ಮತ್ತು ಯಾವುದೇ ತಜ್ಞರು ಬಂದರೆ ಅವ್ರಿಗೆ ಡಯಾಗ್ನೋಸ್ ಮಾಡೋದು ಒಂದೇ ಅಲ್ಲ, ಅವ್ರಿಗೆ ಏನು ಔಷಧಿ ಬೇಕೋ ಅದನ್ನು ಸಹ ಉಚಿತವಾಗಿ ಕೊಡುವಂಥ ವ್ಯವಸ್ಥೆ ಸಹ ನಾವು ಮಾಡಿದ್ದೀವಿ,
ಹ್ಮ್ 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 ಸೊ ಹಾಗಾಗಿ ಆಯುಷ್ಮತಿ ಕ್ಲಿನಿಕ್ನಲ್ಲಿ ಎಲ್ಲಾ ತರದ ಡಾಕ್ಟರ್ಗಳು, ತಜ್ಞ ವೈದ್ಯರು ನಿಗದಿತ ದಿನಗಳಲ್ಲಿ ಸಿಗ್ತಾರೆ. ಆ ನಿಗದಿತ ದಿನಗಳಲ್ಲಿ ನಮ್ಮ ಜನರು ಹೋದ್ರೆ ಅವರ ಒಂದು ಆರೋಗ್ಯ ಸಲಹೆಯನ್ನ ಪಡ್ಕೊಳ್ಬಹುದು, ಉಚಿತವಾಗಿ ಔಷಧಿಯನ್ನ ಕೂಡ ಪಡ್ಕೊಳ್ಬಹುದು ಅಂತ ಹೇಳ್ತಾ ಇದ್ದೀರಾ.
ಪಡ್ಕೊಳ್ಬೋದು.
ಎನ್ ಯು ಹೆಚ್ ಎಂ ಬಗ್ಗೆ ಹೇಳಿದ್ರಿ. ಉಚಿತ ತಪಾಸಣೆ ಹಾಗೆ ಸೌಲಭ್ಯಗಳು ಇನ್ನೂ ಎಲ್ಲಿ ಸಿಗತ್ತೆ ಕರ್ನಾಟಕದಲ್ಲಿ? ಇನ್ನು ಎಲ್ಲೆಲ್ಲಿ ಉಚಿತ ತಪಾಸಣೆಗಳು ಸಿಗತ್ತೆ?
ಅಂದರೆ ಈಗ ಉಚಿತ ತಪಾಸಣೆ ಮತ್ತು ಆರೋಗ್ಯ ಸೇವೆಗಳು ಹಂತ ಹಂತವಾಗಿ ಸಿಗ್ತದೆ.
ಹ್ಮ್
ಈಗ ನಮ್ಮ ಕ್ಲಿನಿಕ್ ಅಂದರೆ ಇದು ಕೆಳಹಂತದ ಒಂದು ಕೇಂದ್ರ ವ್ಯವಸ್ಥೆ. ಇಲ್ಲಿ ಪ್ರಾಥಮಿಕವಾಗಿ ಏನೇನು ಬೇಸಿಕ್ ಏಲ್ಮೆಂಟ್ಸ್ ಅಂತ ಏನು ಹೇಳ್ತೀವಿ, ಜ್ವರ, ಕೆಮ್ಮು, ನೆಗಡಿ ಇರ್ಬೋದು, ಕೈಕಾಲು ನೋವಿರ್ಬೋದು, ನಾ ಹೇಳ್ದಂಗೆ ಬಿ ಪಿ, ಶುಗರ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನಿರ್ತದೆ ಇದರ ವ್ಯವಸ್ಥೆ, ಮತ್ತು ಅದಕ್ಕೆ ಬೇಕಾದಂತಹ ಒಂದು ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ಸಹ ನಮ್ಮ ಕ್ಲಿನಿಕಲ್ಲಿ ಇರ್ತದೆ.
ಹ್ಮ್ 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 ಹ್ಮ್
ಅದಕ್ಕಿಂತ ಹೆಚ್ಚಾಗಿ ನಾವೇನು ಹೇಳ್ತೀವಿ, ಈಗ ರೀನಲ್ ಟೆಸ್ಟ್ ಅಂತ ಹೇಳ್ತೀವಿ.
ಹ್ಮ್
ಈಗ ಮೂತ್ರಪಿಂಡದ ಹೇಗೆ ಅದು ಕೆಲಸ ಮಾಡ್ತಾ ಇದೆ, ಅದಕ್ಕೆ ಕೆಲವೊಂದು ಟೆಸ್ಟ್ಗಳು ಬೇಕು, ಬಯೋಕೆಮಿಸ್ಟ್ರಿ ಟೆಸ್ಟ್ ಅಂತ ಹೇಳ್ತೀವಿ.
ಹ್ಮ್
ಅದು ಸ್ವಲ್ಪ ಮೇಲೆ ಹಂತ, ಅಂದರೆ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅದು ಸಿಗ್ತದೆ. ಸೊ ರೀನಲ್ ಇದೆ, ಅದಾದಮೇಲೆ ಬೇರೆ ಈಗ ಲಿಪಿಡ್ ಪ್ರೊಫೈಲ್ ಅಂತ ಹೇಳ್ತೀವಿ, ಕೊಬ್ಬಿನ ಅಂಶ ಜಾಸ್ತಿ ಇರುವಂಥದ್ದಾಗಲಿ, ಇದು ತಿಳ್ಕೊಬೇಕಾದ್ರೆ ಅವರು ಪಿ ಎಚ್ ಸಿಗೆ ಹೋಗಬೇಕು, ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಬೇಕು.
ಹೌದು, ಈ ಹಾ
ಇನ್ನು ಅದಕ್ಕಿಂತ ಜಾಸ್ತಿ ಈಗ ಸ್ಕ್ಯಾನಿಂಗ್ ಬೇಕು, ಎಕ್ಸ್ರೇ ವ್ಯವಸ್ಥೆ ಬೇಕು, ಅದೆಲ್ಲ ಬೇಕು ತಾಲೂಕು ಆಸ್ಪತ್ರೆಗೆ ಹೋಗಬೇಕಾಗ್ತದೆ.
ಹ್ಮ್ ಹ್ಮ್
ಈ ಥರ ಹಂತ ಹಂತವಾಗಿ ಎಲ್ಲ ಥರದ ಸೇವೆಗಳನ್ನು ನಾವು ಕೊಡ್ತಾ ಇದ್ದೀವಿ,
ಹ್ಮ್ ಆದರೆ ಯಾವುದೇ ರೋಗಿ ಹತ್ತಿರದ ಪ್ರಾಥಮಿಕ ಕೇಂದ್ರಕ್ಕಾಗಿರ್ಬೋದು ಅಥವಾ ನಮ್ಮ ಕ್ಲಿನಿಕ್, ಆಯುಷ್ಮತಿ ಕ್ಲಿನಿಕ್ ಯಾವುದಕ್ಕೆ ಬಂದ್ರೂ ಮುಂದೆ ಅವರು ಎಲ್ಲಿಗೆ ಹೋಗಬೇಕು ಅನ್ನೋ ಸಲಹೆ ಅಂತೂ ತಜ್ಞ ವೈದ್ಯರು ಕೊಡ್ತಾರೆ. ಹಾಗಾಗಿ ಅವರ ಸಲಹೆ ಮೇರೆಗೆ ಎಲ್ಲಿಗೆ ಹೋಗಬೇಕೋ ಅಲ್ಲಿಗೆ ಹೋಗಿ ಉಚಿತವಾದ ತಪಾಸಣೆಯನ್ನ ಮಾಡಿಸ್ಕೊಳ್ಬಹುದು.
ಮಾಡಿಸ್ಕೋಬಹುದು.
ಹಾ, ಈಗ ಉಚಿತ ತಪಾಸಣೆ ಬಗ್ಗೆ ಹೇಳಿದ್ರೆ, ಈ ಉಚಿತವಾಗಿ ಚಿಕಿತ್ಸೆಗಳು ಎಲ್ಲೆಲ್ಲಿ ಯಾವ್ಯಾವ ತರದಲ್ಲಿ ಸಿಗಬಹುದು?
ಈ ಮೊದಲೇ ನಾನು ತಿಳಿಸಿದಂಗೆ ಈಗ ನಾನು ಏನು ಕಾಯಿಲೆಗಳ ಹೆಸರು ಹೇಳಿದೆ, ಇದಕ್ಕೆಲ್ಲ ಚಿಕಿತ್ಸೆ ಈಗ ಪ್ರಾಥಮಿಕ ಪ್ರಾಥಮಿಕವಾಗಿ ಆ ಹಂತದಲ್ಲಿ ನಮ್ಮ ಕ್ಲಿನಿಕಲ್ಲೂ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈಗ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಇಲ್ಲ ಅಲ್ಲಿ ಜನರಿಗೆ ಟೈಫಾಯ್ಡ್, ವಿಷಮಿಶ್ರಿತ ಜ್ವರ ಅಂತ ಹೇಳ್ತೀವಿ, ಮಲೇರಿಯಾ ಅಂತ ಏನು ಹೇಳ್ತೀವಿ, ಹೊಟ್ಟೆ ನೋವು, ಮತ್ತು ಸಾಮಾನ್ಯವಾಗಿ ಬರುವಂಥ ಗಂಟಲು ನೋವು, ಈ ಥರ ಕಾಯಿಲೆಗಳಿಗೆ ನಮ್ಮ ಕ್ಲಿನಿಕ್ಕಲ್ಲಿ ವ್ಯವಸ್ಥೆ ಸಿಗ್ತದೆ.
ಹ್ಮ್ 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 ಹಾ
ಅದಲ್ದಿರ ಬಿ ಪಿ, ಶುಗರ್ ಇದಕ್ಕೆಲ್ಲ ಟ್ರೀಟ್ಮೆಂಟು ಸಿಗ್ತದೆ, ಅಲ್ಲಿ ಟ್ರೀಟ್ಮೆಂಟ್ ಸಿಗ್ತದೆ.
ಹ್ಮ್
ಕೆಲವು ಬೇ ಇದಕ್ಕೆ ಮುಂಚೆ ಹಂತದ ಒಂದು ಕಾಯಿಲೆಗಳಿಗೆ ಸ್ಕ್ರೀನಿಂಗ್ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಅಂದರೆ ಈಗ ಕ್ಯಾನ್ಸರ್ ಇದೆ, ಅದು ಅಲ್ಲಿ ನಾವು ತಪಾಸಣೆ ಮಾಡ್ತೀವಿ, ಔಷಧಿಯಲ್ಲಿ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಾವೇನು ಮಾಡ್ತೀವಿ, ಅಲ್ಲಿ ಹತ್ತಿರದ ಒಂದು ಬೇರೆ ಉನ್ನತ ಒಂದು ಎಲ್ಲಿ ವ್ಯವಸ್ಥೆ ಇದೆಯೋ, ತಾಲೂಕು ಆಸ್ಪತ್ರೆ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಅಲ್ಲಿಗೆ ನಾವು ರೆಫರ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ರೆಫರ್ ಮಾಡಿ ಅದನ್ನು ಮತ್ತೆ ಫಾಲೋ ಅಪ್ ಮಾಡೋದು ಏನಾಯಿತು, ಆ ವ್ಯವಸ್ಥೆ ಎಲ್ಲ ಇದೆ.
ಹ್ಮ್ ಹಾ, ನಿಮ್ಮಿಂದ ಹೋದಂಥ ರೋಗಿಯನ್ನ ಫಾಲೋ ಅಪ್ ಕೂಡ ಮಾಡ್ತೀರಾ. ನೀವು ಎಲ್ಲಿಗೆ ಕಳಿಸಿರ್ತೀರಾ ಅಲ್ಲಿ ಹೋಗಿದ್ದಾರೆ, ಅವ್ರಿಗೆ ಯಾವ ಸೌಲಭ್ಯ ಸಿಕ್ಕಿದೆ, ಅವ್ರಿಗೆ ಚಿಕಿತ್ಸೆ ನಡೀತಾ ಇದೆಯಾ, ಯಾವ ಹಂತದಲ್ಲಿದೆ ಅನ್ನೋದು ಕೂಡ ಫಾಲೋ ಅಪ್ ಮಾಡ್ತೀರಾ.
ಫಾಲೋ ಅಪ್ಪು ಎರಡು ಥರ ಆಗ್ತದೆ.
ಹಾ
ಒಂದು ಫೆಸಿಲಿಟಿ ಲೆವೆಲಲ್ಲಿ, ಅಂದರೆ ಆ ಒಂದು ಕೇಂದ್ರದಲ್ಲೂ ಸಹ ಫಾಲೋ ಅಪ್ ಆಗ್ತದೆ.
ಹಾ
ಇಲ್ಲ ಅವರು ಆ ಒಂದು ನಮ್ಮ ಕ್ಲಿನಿಕ್ ವ್ಯಾಪ್ತಿಯಲ್ಲಿ ಇರುವಂಥ ಅವ್ರ ಮನೆಯಲ್ಲಿ ಎಲ್ಲಿದೆಯೋ ಅಲ್ಲಿ ನಮ್ಮ ಫೀಲ್ಡ್ ವಿಸಿಟ್ ಏನು ಮಾಡ್ತಾರೆ, ನಮ್ಮ ಎ ಎನ್ ಎಮ್ಸ್ ಇದ್ದಾರೆ, ಹೆಚ್ ಎ ಅಂತ ಏನು ಹೇಳ್ತೀವಿ ನಾವು.
ಹ್ಮ್
ಸೊ ಅವರು ಸಹ ಅಲ್ಲಿ ಹೋಗಿ ಅವರ ಏರಿಯಾದಲ್ಲಿ ಈ ಥರ ದೊಡ್ಡ ಥರ ಕಾಯಿಲೆಗಳೇನಂತ ಹೇಳ್ತಾ ಇದೀವಿ ನಾವು, ಅದರಲ್ಲಿ ಯಾರಿದ್ದಾರೆ ಅವ್ರನ್ನ ಸರ್ವೆ ಮಾಡಿ ತಿಳ್ಕೊಂಡು ಸ್ಕ್ರೀನ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಮತ್ತು ಅಲ್ಲಿ ಒಂದು ವಾರಕ್ಕೊಮ್ಮೆ ಇಲ್ಲ ವಾರಕ್ಕೆ ಎರಡು ಸತಿ ಅಲ್ಲಿ ಭೇಟಿ ನೀಡಿ ಅವ್ರಿಗೂ ಸಹ ಅದರ ಒಂದು ಫಾಲೋ ಅಪ್ ಮಾಡಿ ಏನು ಅವಶ್ಯಕತೆ ಇದೆ ಅದನ್ನು ಅವರು ಪೂರೈಸ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಡಾಕ್ಟ್ರೇ, ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಹೋಗೋದ್ರಿಂದ ಅವರಿಗೆ ಬೇರೆ ಹಂತದಲ್ಲಿ ಹೋಗಿ ಆ ಕೇಂದ್ರಗಳಲ್ಲಿ ಚಿಕಿತ್ಸೆನ ಪಡ್ಕೊಳ್ಳೋದು ಈಸಿ ಆಗುತ್ತೆ ಅಂತ ಅನ್ಸತ್ತೆ.
ಹೌದು, ಈಗೊಂದು ನಮ್ಮಲ್ಲಿ ಏನೊಂದು ವ್ಯವಸ್ಥೆ ಇದೆ, ಎ ಬಿ ಆರ್ ಕೆ ಅಂತ ನೀನು ಹೇಳ್ತಾ ಇದ್ದೀವಿ ನಾವು. ಅದರಲ್ಲಿ ಯಾವುದೇ ಒಂದು ಹಂತದಲ್ಲಿ ನೀವು ಹೋಗಬೇಕಾದ್ರೆ ಸರ್ಕಾರಿ ಸಂಸ್ಥೆಯಿಂದ ಅದಕ್ಕೆ ಒಂದು ರೆಫರೆನ್ಸ್ ಬೇಕು ಅಂತ ಕೇಳ್ತಾರೆ.
ಹ್ಮ್
ಈ ಥರ ಹಂತ ಹಂತವಾಗಿ ನಮ್ಮ ಜನ ಹೋದರೆ ಅವ್ರಿಗೆ ಎಲ್ಲ ಥರದ ವ್ಯವಸ್ಥೆನೂ ಸಿಗ್ತದೆ, ಮತ್ತು ಸರಿಯಾದ ಮಾರ್ಗದರ್ಶನ ಸಿಗ್ತದೆ.
ಹ್ಮ್ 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 ಹ್ಮ್
ಮತ್ತು ಬೇರೆ ಬೇರೆ ಕಡೆ ಖಾಸಗಿ ಸಂಸ್ಥೆಗಳಿಗೆಲ್ಲ ಹೋಗಿ ಅನಾವಶ್ಯಕವಾಗಿ ವೆಚ್ಚ ಮಾಡಿಕೊಂಡು ಮಾಡುವಂಥ ಅದನ್ನು ನಾವು ತಪ್ಪಿಸ್ಬೋದು, ಅದನ್ನು ನಿವಾರಣೆ ಮಾಡ್ಬೋದು ನಾವು.
ಹ್ಮ್ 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 ಈ ಲಸಿಕೆ ಅಂತ ಬಂದಾಗ ಸಾಮಾನ್ಯವಾಗಿ ನಾವು ನೋಡ್ತೀವಿ, ಇದೇ ಕಳೆದ ವಾರದಲ್ಲಿ ಕಾರ್ಯಕ್ರಮದಲ್ಲಿ ಲಸಿಕಾಕರಣದ ಬಗ್ಗೆ ಒಂದು ಕಾರ್ಯಕ್ರಮ ಪ್ರಸಾರ ಆಯಿತು. ಇದ್ರ ಬಗ್ಗೆ ನಮ್ಮ ಕ್ಲಿನಿಕ್ ಅಥವಾ ಆಯುಷ್ಮತಿ ಕಾರ್ನರ್ ಕ್ಲಿನಿಕ್ ಅಂತ ಏನ್ ಹೇಳಿದ್ರೆ, ಇಲ್ಲಿ ಕೂಡ ಲಸಿಕಾ ಅಭಿಯಾನ ನಡೆಯತ್ತಾ ಹೇಗೆ?
ನಮ್ಮ ಕ್ಲಿನಿಕ್ಕಲ್ಲೂ ನಡೀತದೆ, ಅಭಿಯಾನ ನಡೀತದೆ.
ಹ್ಮ್ ಹ್ಮ್
ಕೆಲವೊಮ್ಮೆ ನಮ್ಮ ಕ್ಲಿನಿಕ್ಕಿಂತ ಇನ್ ಇನ್ನ ಸಮುದಾಯದ ಒಳಗೆ ಹೋಗಿ ಯಾವುದೇ ಒಂದು ಶಾಲೆ ಇರ್ಬೋದು, ಅಂಗನವಾಡಿ ಕೇಂದ್ರ ಇರ್ಬೋದು, ಅಲ್ಲೂ ಸಹ ಈ ಲಸಿಕಾ ಕಾರ್ಯಕ್ರಮ ನಡೀತದೆ.
ಹ್ಮ್ ಹ್ಮ್
ಅದಕ್ಕಿಂತ ಕೆಳ ಹಂತದಲ್ಲೂ ನಡೀತದೆ.
ಯಾವುದೇ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ನಾನಾ ತರದ ಪರೀಕ್ಷೆಗಳನ್ನ ವೈದ್ಯರು ಹೇಳೋದು. ಹಾಗೆ ಉದಾಹರಣೆಗೆ ಅಂತಂದ್ರೆ ನೀವಾಗ್ಲೇ ಹೇಳಿದ್ರಿ ಮಧುಮೇಹಕ್ಕೆ ಸಿಗತ್ತೆ, ಇಲ್ಲಿ ಬಿ ಪಿ ಪರೀಕ್ಷೆಯನ್ನ ಮಾಡ್ಲಾಗತ್ತೆ ಅಂತ ಹೇಳಿದ್ರಿ, ಟಿ ಬಿಗೂ ಮಾಡ್ಲಾಗತ್ತೆ ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ನಮ್ಮ ಜನಗಳಿಗೆ ಒಂದು ಪ್ರತಿ ತಿಂಗಳು ಈ ಮಧುಮೇಹಿಗಳು ಪರೀಕ್ಷೆಗೆ ಬ್ಲಡ್ ಪರೀಕ್ಷೆಗೆ ಹೋಗೇ ಹೋಗ್ತಾರೆ. ಹಾಗೇನೆ ಥೈರಾಯ್ಡ್ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಮಹಿಳೆಯರು, ಪುರುಷರು, ಈಗ ಮಕ್ಕಳಲ್ಲೂ ನೋಡ್ತಾ ಇರ್ತೀವಿ, ಅವರು ಕೂಡ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಖಾಸಗಿ ಆಸ್ಪತ್ರೆಗಳಲ್ಲಿ ಇದಕ್ಕೆಲ್ಲ ತುಂಬಾ ಚಾರ್ಜಸ್ ಮಾಡ್ತಾರೆ. ಸೊ ಇಂಥದ್ದು ಕೂಡ ನಮ್ಮ ಕ್ಲಿನಿಕ್ನಲ್ಲಿ ಸಿಗತ್ತೆ ಅಂತ ಹೇಳ್ತೀರಾ?
ನಮ್ಮ ಕ್ಲಿನಿಕ್ ಹಂತದಲ್ಲೂ ಸಹ ಇದೆಲ್ಲ ವ್ಯವಸ್ಥೆ ಇದೆ.
ಉಚಿತವಾಗಿ ಹ್ಮ್ ಆದ್ರೆ ಜನರು ಹೋಗಬೇಕು ಅಲ್ಲಿಗೆ, ಆ ಸೌಲಭ್ಯವನ್ನ ಪಡ್ಕೋಬೇಕು,
ಉಚಿತವಾಗಿ ಸಿಗ್ತದೆ. ಹೌದು, ಜನರು ಪಡ್ಕೋಬೇಕು. ಮತ್ತೆ ಜನರ ಜನ ಸಮುದಾಯದ ಸಹ ಸಹಕಾರವನ್ನು ಬೇಕು.
ಇದ್ರ ಬಗ್ಗೆ ಜಾಗೃತಿ ಏನಾದರೂ ಮಾಡ್ತೀರಾ? ಏನ ಜಾಗೃತಿ ಕಾರ್ಯಕ್ರಮಗಳು ಅಥವಾ ಬೇರೆ ಯಾವ ರೀತಿಯಲ್ಲಿ ಇದು ಈ ಸೌಲಭ್ಯಗಳೆಲ್ಲ ಸಿಗತ್ತೆ, ನೀವು ಬನ್ನಿ, ನಮ್ಮಲ್ಲಿ ಇದೆಲ್ಲ ಇದೆ, ಉಚಿತವಾಗಿ ಔಷಧಿಗಳು ಸಿಗತ್ತೆ, ಉಚಿತವಾಗಿ ಪರೀಕ್ಷೆಯನ್ನ ಮಾಡ್ಲಾಗತ್ತೆ, ತಜ್ಞ ವೈದ್ಯರು ನಮ್ಮಲ್ಲಿ ಇದ್ದಾರೆ, ಬಂದು ಪರೀಕ್ಷೆ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಳ್ಳಿ ಅಂತ ಯಾವುದಾದ್ರೂ ಜಾಗೃತಿ ಕಾರ್ಯಕ್ರಮಗಳು ಆ ಥರದಲ್ಲಿ ಏನಾದರೂ ನಡೆಯತ್ತಾ?
ನಾವು ಇದಕ್ಕೆ ವಿಶೇಷವಾಗಿ ನಮ್ಮಲ್ಲಿ ಆಶಾ ಕಾರ್ಯಕರ್ತರಿದ್ದಾರೆ. ಅವರು ಸಮುದಾಯ ಹಂತದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಅವ್ರಿಗೇನೋ ಒಂದು ಜನಸಂಖ್ಯೆ ವ್ಯಾಪ್ತಿ ಪ್ರದೇಶ ಇದೆ, ಅಲ್ಲೆಲ್ಲ ಹೋಗಿ ಅವರು ಇದರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಮತ್ತು ಅಂಗನವಾಡಿ ಕೇಂದ್ರಗಳು ಇದೆ, ಅಲ್ಲಿರುವಂಥ ಕಾರ್ಯಕರ್ತೆಯರಿಗೆ, ಸಹಾಯಕರಿಗೆ ಸಹ ಇದರ ಬಗ್ಗೆ ಮಾಹಿತಿ ಇರ್ತದೆ. ಅಲ್ಲಿ ಬರುವಂಥ ತಾಯಂದಿರಿಗೆ, ಮಕ್ಕಳಿಗೆ ಸಹ awareness ಕೊಡ್ತಾ ಇರ್ತಾರೆ. ಅದಲ್ದಿರ ಎ ಎನ್ ಎಂ ಅಂತ ನಮ್ಮಲ್ಲಿ ಏನಿದ್ದಾರೆ, ಈಗ ಪ್ರೈಮರಿ health ಕೇರ್ ಆಫೀಸರ್ ಅಂತ ಹೇಳ್ತೀವಿ ಅವ್ರಿಗೆ, ಪಿ ಎಚ್ ಸಿ ಒ ಅಂತ ಹೇಳ್ತೀವಿ. ಅವರು ಸಹ ಮನೆ ಮನೆಗೆ ಭೇಟಿ ನೀಡ್ತಾ ಇರ್ತಾರೆ. ಅವರು ಇದರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಈ ನಿಮ್ಮ ಕಾರ್ಯಕ್ರಮವನ್ನು ಅದೇ ಒಂದು ನಾವು ಮಾಹಿತಿ ಕೊಡಬೇಕು ಜನರಿಗೆ ಅಂತಾನೆ ಬಂದಿದ್ದೀವಿ.
ಖಂಡಿತ ಈ ಕಾರ್ಯಕ್ರಮದ ಮೂಲಕ ಸಾಕಷ್ಟು ಮಾಹಿತಿ ನಮ್ಮ ಜನರಿಗೆ ಸಿಗತ್ತೆ ಅಂತ ಅನ್ಕೊಳ್ತೀನಿ. ಯಾಕೆಂದ್ರೆ ಎಲ್ಲರಿಗೂ ಏನೋ ಒಂದು ಗೊಂದಲ ಇತ್ತು ಅಂತಂದ್ರೆ N H M, N U H M, N R H M ಏನಿದೆಲ್ಲ ಒಂದೇ ರೀತಿಯಲ್ಲಿ ಕೇಳಿಸುತ್ತೆ, ಆದ್ರೆ ಮೂರ್ ಮೂರ್ ತರದಲ್ಲಿ ಇದೆಯೇ ಅಂತ ಅನಿಸ್ತಾ ಇತ್ತು. ಬಟ್ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಗೊತ್ತಾಗುತ್ತೆ ಎನ್ ಎಚ್ ಎಂ ಅಂಡರ್ ಅಲ್ಲಿ ಅರ್ಬನ್ ಮತ್ತೆ ರೂರಲ್ ಬರುತ್ತೆ, ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಎರಡು ಅಂಗ ಅದ್ರ ಕೆಳಗಡೆ ಅನ್ನೋದು ಈಗ ಮನದಟ್ಟಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಕ್ಲಿನಿಕ್ನಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ, ಹಾಗೆ ಆಯುಷ್ಮತಿ ಕ್ಲಿನಿಕ್ನಲ್ಲಿ ಏನೆಲ್ಲ ಸೌಲಭ್ಯಗಳು, ಪರೀಕ್ಷೆಗಳು ಉಚಿತವಾಗಿ ಸಿಗುತ್ತೆ, ಔಷಧಿಗಳು ಉಚಿತವಾಗಿ ಸಿಗುತ್ತೆ ಅನ್ನೋದು ಕೂಡ ಈಗ ಜನರಿಗೆ ಮನದಟ್ಟು ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಮತ್ತೆ ಡಾಕ್ಟರ್, ಇನ್ನೊಂದು, ಅವರು ದಾಖಲೆ ಏನಾದರೂ ತೋರಿಸ್ಬೇಕಾ? ಏನಿಲ್ವಾ? ಯಾರೇ ಬಂದು ಚಿಕಿತ್ಸೆಗೆ ದಾಖಲೆ ಏನು ತೋರಿಸೋ ಹಾಗಿಲ್ಲ ಅಲ್ವಾ?
ಯಾವುದೇ ಥರ ದಾಖಲೆ ಅವಶ್ಯಕತೆ ಇಲ್ಲ.
ಹಾಗೆಯೇ ಈ ಬ್ಲಡ್ ಬ್ಯಾಂಕ್ ವ್ಯವಸ್ಥೆ ಏನಾದರೂ ಇದೆಯಾ ನಿಮ್ಮಲ್ಲಿ? ಯಾಕೆಂತಂದ್ರೆ ಸಾಮಾನ್ಯವಾಗಿ ಮಕ್ಕಳು ಬೀಳೋದು, ಏಳೋದು, ಅಥವಾ ನೀವೇ ಹೇಳಿದ ಹಾಗೆ ಗರ್ಭಿಣಿಯರು ಇರ್ತಾರೆ, ಅಥವಾ ಆಕ್ಸಿಡೆಂಟ್ ಆಗಬಹುದು, ತಕ್ಷಣಕ್ಕೆ ಹತ್ರದ ಒಂದು ಇದಕ್ಕೆ ಬಂದಾಗ ಬ್ಲಡ್ ಲಾಸ್ ಆಗಿದ್ದಾಗ ಅಲ್ಲಿ ಕೊಡುವಂತ ವ್ಯವಸ್ಥೆ ಆ ಥರದಲ್ಲಿ ಏನಾದರೂ ಇದೆಯಾ?
ನಮ್ಮ ಕ್ಲಿನಿಕ್ ಹಂತದಲ್ಲಿ ಮತ್ತು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಂತದಲ್ಲಿ ಅಲ್ಲಿ ಒಂದು ಅಪಘಾತ ಆಗಿ ಬಂದಾಗ ಅವರಿಗೆ ಈಗ ಬ್ಲೀಡಿಂಗ್ ಆಗ್ತಾ ಇರ್ತದೆ, ರಕ್ತಸ್ರಾವ ಆಗ್ತಾ ಇರ್ತದೆ, ಅದನ್ನು ತಡೆಗಟ್ಟೋದಾಗಲಿ, ಸೂಚರಿಂಗ್ ಮಾಡೋದಾಗಲಿ, ಡ್ರೆಸ್ಸಿಂಗ್ ಮಾಡೋದಾಗಲಿ, ಇದಕ್ಕೆಲ್ಲ ವ್ಯವಸ್ಥೆ ನಮ್ಮಲ್ಲಿ ಇದೆ.
ಹ್ಮ್ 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 ಹ್ಮ್
ಆದರೆ ಬ್ಲಡ್ ಸ್ಟೋರೇಜ್ ಯೂನಿಟ್ ಅಂತ ನೀವೇನು ಹೇಳ್ತಾ ಇದ್ದೀರಾ, ಇದು ತಾಲೂಕು ಮಟ್ಟದ ಆಸ್ಪತ್ರೆಯಲ್ಲಿ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಪ್ರಥಮ ಹಂತದಲ್ಲಿ ಚಿಕಿತ್ಸೆ ನಾವು ಕೊಡ್ತೀವಿ, ಮತ್ತು ಅಲ್ಲಿಂದ ಅವರು ನಾವು ತಾಲೂಕು ಆಸ್ಪತ್ರೆ ಕಳಿಸ್ತೀವಿ.
ಹ್ಮ್
ಅಲ್ಲಿ ಬ್ಲಡ್ ಸ್ಟೋರೇಜ್ ಯೂನಿಟ್ ಇರ್ತದೆ.
ಹ್ಮ್
ತುಂಬ ಜಾಸ್ತಿ ರಕ್ತಸ್ರಾವ ಆಗಿದೆ, ಅವರಿಗೆ ರಕ್ತದ ಅವಶ್ಯಕತೆ ಇದೆ ಅಂದರೆ ಅಲ್ಲಿ ಹೋಗಿ ಅದನ್ನು ವ್ಯವಸ್ಥೆ ಪಡ್ಕೋಬಹುದು.
ಅವಶ್ಯಕತೆ ಇದೆ. ಹಾ
ಅದಕ್ಕೆ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ನೂರ ಎಂಟು ಒನ್ ಜೀರೋ ಏಯ್ಟ್ ಆಂಬುಲೆನ್ಸ್ ವ್ಯವಸ್ಥೆ ಸಹ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅವರು ಅಲ್ಲಿಗೆ ರೆಫರ್ ಮಾಡ್ತಾರೆ, ಅಲ್ಲಿ ಹೋಗಿ ಅವರು ಅದನ್ನು ವ್ಯವಸ್ಥೆಯನ್ನು ಪಡ್ಕೋಬಹುದು.
ದೀರ್ಘಕಾಲದ ಕಾಯಿಲೆಗೆ ಯಾವ ಆಸ್ಪತ್ರೆಯಲ್ಲಿ ನಿಖರವಾದ ಚಿಕಿತ್ಸೆ ಸಿಗುತ್ತೆ ಅನ್ನೋದು ನಮ್ಮ ಜನಗಳಿಗೆ ಗೊತ್ತಿರುತ್ತೆ. ಲೈಕ್ ನಿಮ್ಹಾನ್ಸಿಗೆ ಹೋದ್ರೆ ಯಾವ ಥರದ ಚಿಕಿತ್ಸೆ ಸಿಗಬಹುದು, ಅಥವಾ ಕಿದ್ವಾಯಿಗೆ ಹೋದ್ರೆ ಯಾವ ಥರ ಸಿಗತ್ತೆ, ಸೊ ಹಾರ್ಟ್ ಇದಕ್ಕೆ ಹೋದ್ರೆ ಹೇಗೆ, ನಮ್ಮ ಹೃದಯಾಘಾತ ಆದ್ರೆ ಎಲ್ಲಿಗೆ ಹೋಗಬೇಕು, ಈ ಥರದಲ್ಲಿ ನಿಖರವಾದ ಒಂದೊಂದು ದೀರ್ಘವಾದ ಕಾಯಿಲೆಗಳಿಗೆ ನಿಖರವಾದ ಆಸ್ಪತ್ರೆಗಳು ಇದೆ ಅಂತ ನಮ್ಮ ಜನರ ಮನಸ್ಸಿನಲ್ಲಿ ಇದೆ. ಆದ್ರೆ ಈ ತರ ನಿಖರವಾದ ಕಾಯಿಲೆಗಳಿಗೆ ಸಂಬಂಧಪಟ್ಟ ವೈದ್ಯರು ಎಲ್ಲಿ ಸಿಗ್ತಾರೆ ಅನ್ನೋದು ನಿಮ್ಮಲ್ಲಿ ಯಾವುದಾದ್ರೂ ಮಾಹಿತಿ ಇರುತ್ತಾ?
ನಮ್ಮ ನಮ್ಮ ಕ್ಲಿನಿಕ್ಕಲ್ಲಿ ಹೋದರೆ ಇದು ನಾ ಈ ಮುಂಚೆ ಹೇಳ್ದಂಗೆ ಅಲ್ಲಿ ಪ್ರಾಥಮಿಕ ಆರೋಗ್ಯ ವ್ಯವಸ್ಥೆ ಇರ್ತದೆ. ಅಲ್ಲಿ ಏನು ವ್ಯವಸ್ಥೆ ಇಲ್ಲವೋ ಅಲ್ಲಿಂದ ಜನರಿಗೆ ಮಾರ್ಗದರ್ಶನ ನೀಡಿ ರೆಫರ್ ಮಾಡುವಂಥ ವ್ಯವಸ್ಥೆ ಜನ ಅಲ್ಲಿಂದ ಪಡ್ಕೋಬಹುದು.
ಸೊ ಹಾಗಾಗಿ ಯಾವುದೇ ದೀರ್ಘವಾದ ಕಾಯಿಲೆಗೆ ತುತ್ತಾಗಿದ್ರೂ ನಿಖರವಾದ ಆಸ್ಪತ್ರೆಗೆ ಕಳಿಸೋ ವ್ಯವಸ್ಥೆ ಕೂಡ ನಮ್ಮ ಕ್ಲಿನಿಕ್ನಲ್ಲಿ ನಡೆಯತ್ತೆ.
ನಡಿ
ಸೊ ತಜ್ಞ ವೈದ್ಯರು ಇರೋದ್ರಿಂದ ಎಲ್ಲಾ ಸೌಲಭ್ಯಗಳು ಸಿಗತ್ತೆ. ಹಾಗೆ ನಿಮ್ಮ ವೆಬ್ಸೈಟ್ ಅಲ್ಲಿ ಸಾಕಷ್ಟು ಮಾಹಿತಿಯನ್ನ ಹಾಕಿರ್ತೀರಾ ಅಂತ ಅನ್ಕೊಳ್ತೇನೆ.
ಹಾಂ ಹಾಕಿರ್ತೀವಿ ಅದು.
ಸೊ ವೆಬ್ಸೈಟ್ಗೆ ಕೂಡ ಇವರು ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು ಅಂತ. ಡಾಕ್ಟ್ರೆ, ಕೊನೆಯದಾಗಿ ಕಾರ್ಯಕ್ರಮ ಮುಗಿಸುವಂತ ಸಮಯ ಬಂತು, ಕೇಳುಗರಿಗೆ ನಿಮ್ಮ ಕಿವಿ ಮಾತು.
ನಮ್ಮ ಜನರು ವಿಶೇಷವಾಗಿ ಬಡ ಜನರಾಗಲಿ, ಹಿಂದುಳಿದವರಾಗಲಿ, ಆರೋಗ್ಯ ಒಂದು ಪ್ರಾಬ್ಲಮ್ ಬಂದಾಗ ನಿಮಗೆ ಆರೋಗ್ಯ ದೃಷ್ಟಿಯಲ್ಲಿ ನೀವು ಅದನ್ನು ಕಳವಳ ಪಡುವಂಥ ಅವಶ್ಯಕತೆ ಇಲ್ಲ. ನಿಮಗಾಗಿ ಸರ್ಕಾರ ಎಲ್ಲದರ ವ್ಯವಸ್ಥೆ ಮಾಡಿದೆ. ನಮ್ಮ ಕ್ಲಿನಿಕ್, ಸೊ ಅದರ ಅರ್ಥ ನೋಡಿ, ನಮ್ಮ ಕ್ಲಿನಿಕ್ ಅಂದರೆ ಈ ಕ್ಲಿನಿಕ್ ನಮ್ಮದು ಅಂತ, ನಮ್ಮ ಆಸ್ಪತ್ರೆ ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬರಬೇಕು ಅಂತ ನಾ ಹೆಸರು ಸಹ ಸರ್ಕಾರ ಇಟ್ಟಿದೆ. ಸೊ ಇದು ನಮ್ಮ ಕ್ಲಿನಿಕ್, ನಮ್ಮ ಊರು ಅಂತ ಹೇಗೆ ಹೇಳ್ತೀವಿ, ಈಗ ನಮ್ಮೂರ ಶಾಲೆ ಅಂತ ಹೇಗೆ ಹೇಳ್ತೀವಿ, ಆ ಥರ ಈ ಕ್ಲಿನಿಕ್ಕು ಸಹ ನಮ್ಮದೇ ಅಂತ ಭಾವಿಸ್ಕೊಂಡು ನೀವು ಏನೇ ಒಂದು ಆರೋಗ್ಯ ಸಮಸ್ಯೆ ಇರಲಿ, ನೀವು ನಮ್ಮ ಕ್ಲಿನಿಕ್ಗೆ ಎಲ್ಲ ಬಂದರೆ ನಿಮಗೆ ಅಲ್ಲಿ ಏನು ವ್ಯವಸ್ಥೆ ಇದೆಯೋ ಅದೆಲ್ಲ ಉಚಿತವಾಗಿ ನಿಮಗೆ ನಾವು ಕೊಡ್ತೀವಿ. ಮತ್ತು ನಮ್ಮಲ್ಲಿ ಏನು ದೊರೆಯೋಲು ಅದನ್ನು ಮುಂದಕ್ಕೆ ನೀವು ಯಾವ ಥರ ಪಡ್ಕೋಬಹುದು, ನಿರ್ದಿಷ್ಟವಾಗಿ ನಿಖರವಾಗಿ ಎಲ್ಲಿ ಹೋದರೆ ನಿಮಗೆ ಎಲ್ಲ ಥರದ ವ್ಯವಸ್ಥೆ ಸಿಗ್ತದೆ ಅಂತ ಒಂದು ಮಾರ್ಗದರ್ಶನ ನೀವು ಅಲ್ಲಿ ಪಡ್ಕೋಬಹುದು. ನೀವು ನಿಮ್ಮ ಮನೆ ಹತ್ತಿರ ಇರುವಂಥ ನಮ್ಮ ಕ್ಲಿನಿಕ್ಗೆ ಅಲ್ಲಿ ಹೋಗಬಹುದು. ಅದು ನಮಗಾಗಿರುವಂಥ ಕ್ಲಿನಿಕ್ಕು, ನಮ್ಮ ಕ್ಲಿನಿಕ್ ಅಂದರೆ ನಮ್ಮ ಸೇವೆಗಿರುವಂಥ ಕ್ಲಿನಿಕ್ ಅಂತ ನೀವು ತಿಳ್ಕೊಂಡು, ಸೊ ಹಾಗಾಗಿ ನಿಮ್ಮೆಲ್ಲ ಸಹಕಾರವೂ ಬೇಕು ಮತ್ತು ನೀವೆಲ್ಲ ನಮ್ಮಲ್ಲಿ ಬರಬೇಕು. ಸೊ ಈ ಒಂದು ನಾನು ಸಂದೇಶ ನಮ್ಮ ಜನಸಾಮಾನ್ಯ ಕೊಡ ಬಯಸ್ತಾ ಇದ್ದೇನೆ. ಹಾಗಾಗಿ ಎಲ್ಲ ಪ್ರಯೋಜನ ನೀವು ಪಡ್ಕೋಬೇಕು ಅಂತ ನಾನು ಜನರಲ್ಲಿ ಕೇಳ್ಕೊತೇನೆ.
ಕರ್ನಾಟಕ ಆರೋಗ್ಯ ಇಲಾಖೆಯು ಸಾರ್ವಜನಿಕರಿಗೆ ಅನೇಕ ಆರೋಗ್ಯ ಸೌಲಭ್ಯಗಳನ್ನು ನೀಡ್ತಾ ಇದೆ. ಅವುಗಳಲ್ಲಿ ಕೆಲವು ಉಚಿತ ತಪಾಸಣೆ ಆಗಿರ್ಬೋದು, ಉಚಿತ ಚಿಕಿತ್ಸೆ ಆಗಿರ್ಬೋದು, ಲಸಿಕೆ ಆಗಿರ್ಬೋದು, ಪ್ರಯೋಗಾಲಯದ ಸೇವೆಗಳಾಗಿರ್ಬೋದು ಹಾಗೂ ಇತರ ಆರೋಗ್ಯ ಸಂಬಂಧಿತ ಸೇವೆಗಳಾಗಿರ್ಬೋದು. ಇದೆಲ್ಲ ಉಚಿತವಾಗಿ ನಮ್ಮ ಜನರಿಗೆ ನಮ್ಮ ಕ್ಲಿನಿಕ್ನಲ್ಲಿ, ಆಯುಷ್ಮತಿ ಕಾರ್ನರ್ ಕ್ಲಿನಿಕ್ನಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿಗ್ತಾ ಇದೆ. ಹಾಗಾಗಿ ಎಲ್ಲರೂ ಇದರ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಷ್ಟ್ರೀಯ ನಗರ ಆರೋಗ್ಯ ಮಿಷನ್ ಉಪನಿರ್ದೇಶಕರಾದ ಡಾಕ್ಟರ್ ಅಕ್ರಮ್ ಪಾಷಾ ಅವರು. ಡಾಕ್ಟ್ರೇ, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ಅಕ್ರಂ ಪಾಷಾ, ಉಪನಿರ್ದೇಶಕರು, ರಾಷ್ಟ್ರೀಯ ನಗರ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಸಂದರ್ಶಕರು ನಿರ್ಮಲಾ ಎಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.